Chandan Shetty ಮತ್ತು ನಿವೇದಿತಾ ಡೈವರ್ಸ್ ಆದ್ಮೇಲೆ ಅವರಿಬ್ಬರ ಬಗೆಗಿನ ಚರ್ಚೆ ಸಾಕಷ್ಟು ರೀತಿಯಾಗಿ ನಡೆದಿದ್ದು ಎಲ್ರಿಗೂ ಇದು ಗೊತ್ತಿರುವಂತಹ ವಿಚಾರ. ಅದು ಅವರ ವೈಯಕ್ತಿಕ ವಿಚಾರ ಆಗಿದ್ರೂ ಕೂಡ ಅವರು ಸೆಲೆಬ್ರಿಟಿ ಆದಂತಹ ಕಾರಣಕ್ಕಾಗಿ ಅಥವಾ ಹೇಗಾಗಿರ್ಬೋದು, ಯಾಕಾಗಿರ್ಬೋದು, ಹೇಗಿದ್ದಾರೆ, ಈಗೇನ್ ಮಾಡ್ತಾ ಇದ್ದಾರೆ, ಅವ್ರು ಹೇಗಿದ್ದಾರೆ, ಇವ್ರು ಹೇಗಿದ್ದಾರೆ, ಈ ಚರ್ಚೆಗಳು ಸೋಷಿಯಲ್ ಮೀಡಿಯಾದಲ್ಲಿ ಸಿಕ್ಕಾಪಟ್ಟೆ ವೈರಲ್ ಆಗಿದ್ದು, ಅದರಲ್ಲೂ ಸಾಕಷ್ಟು ನಿವೇದಿತಾ ಬೋಲ್ಡ್ ಹುಡುಗಿಯಾಗಿದ್ದು ಆಕೆಯ ಇತ್ತೀಚಿನ ವಿಡಿಯೋ, ಫೋಟೋಸ್, ರೀಲ್ಸ್ ಇದೆಲ್ಲವೂ ಕೂಡ ಟ್ರೋಲ್ ಆಗ್ತಾ ಇರೋದು ನಿಮ್ಗೆಲ್ಲ ಗೊತ್ತಿರುವಂತ ವಿಚಾರ. ಸೆಲೆಬ್ರಿಟಿಗಳ ಮನೆಯಲ್ಲಿ ಒಂದು ಚಿಕ್ಕದಾದ ವಿಚಾರ ಆಯ್ತು ಅಂದ್ರೂ ಕೂಡ ಅದು ಆದಷ್ಟು ಬೇಗ ಇಡೀ ಸೋಷಿಯಲ್ ಮೀಡಿಯಾ ತುಂಬಾ ಹಬ್ಬಿಬಿಡುತ್ತೆ ಮತ್ತು ಆ ಸುದ್ದಿ ಮನೆ ಮನೆಗಳಿಗೂ ಕೂಡ ತಲುಪಿಬಿಡುತ್ತೆ. ಇದು ನಿಮ್ಮೆಲ್ರಿಗೂ ಗೊತ್ತಿರುವ ವಿಚಾರ. ಈಗ ನಿವೇದಿತಾ ಗೌಡ ತಂದೆ ತಾಯಿಗೆ ಸಂಬಂಧಪಟ್ಟಂತಹ ಒಂದು ವಿಚಾರ ಸೋಷಿಯಲ್ ಮೀಡಿಯಾದಲ್ಲಿ ಭಾರಿ ವೈರಲ್ ಆಗ್ತಾ ಇದೆ. ಅದಲ್ಲದೆ ಸಿಕ್ಕಾಪಟ್ಟೆ ಟ್ರೋಲ್ ಕೂಡ ಆಗ್ತಾ ಇದೆ. Chandan Shetty ಮತ್ತು ನಿವೇದಿತಾ ಅವರಿಬ್ಬರ ಡೈವರ್ಸ್ ನಂತರ ಅವರ ಫ್ಯಾಮಿಲಿಯಲ್ಲೂ ಕೂಡ ಒಂದಷ್ಟು ರೀತಿಯಾದಂತಹ ಬದಲಾವಣೆ ಆಗ್ತಾ ಇದೆ. ಸಮಾಜ ಇನ್ಮೇಲೆ ಹಿಂಗೇನೆ ಮುಂದೆ ಹೋಗ್ತಾ ಹೋಗ್ತಾ ಹೀಗೆ ಆಗುತ್ತೆ ಅನ್ಸುತ್ತೆ ಅನ್ನೋದನ್ನ ಕೆಲವರು ಹೇಳ್ತಾ ಇದ್ದಾರೆ. ಹಾಗಾದ್ರೆ ಅಂತಹದ್ದು ಏನಾಯ್ತು ಅವರ ಫ್ಯಾಮಿಲಿಯಲ್ಲಿ, ಯಾಕೆ ಅಷ್ಟರ ಮಟ್ಟಿಗೆ ಚರ್ಚೆ ಆಗ್ತಾ ಇದೆ, ಮತ್ತೆ ಮತ್ತೆ ನಿವೇದಿತಾ ಅವರ ಫ್ಯಾಮಿಲಿ ಯಾಕೆ ಟ್ರೆಂಡಿಂಗ್ ನಲ್ಲಿ ಯಾವಾಗ್ಲೂ ವೈರಲ್ ಆಗ್ತಾ ಇರುತ್ತೆ, ಅದೆಲ್ಲವನ್ನ ಕೂಡ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ಆದ್ರೆ ಅದಕ್ಕಿಂತ ಮುಂಚೆ ನೀವಿನ್ನು ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹೆಚ್ಚಿನ ಮಾಹಿತಿಗಾಗಿ ಬೆಲ್ ಐಕನ್ ಅನ್ನ ಪ್ರೆಸ್ ಮಾಡಿ. ಹೌದು, ನಿವೇದಿತಾಳನ್ನ ನೋಡಿದಾಗ ಕೆಲವರು ಅವರ ತಾಯಿಯನ್ನ ಬೈಕೊಳ್ಳೋದು ಕಾಮನ್ ಆಗಿದೆ. ನಿವೇದಿತಾ ಮಾತ್ರ ಅಲ್ಲ, ಯಾವುದೇ ಹುಡುಗಿ ತಪ್ಪು ಮಾಡಿದ್ರು ಕೂಡ ಅದ್ರಲ್ಲೂ ಎಲ್ಲರೂ ಕೂಡ ತಾಯಿಯನ್ನೇ ಬೈಕೊಳ್ಳೋದು ಮಕ್ಕಳು ತಪ್ಪು ಮಾಡಿದ್ರೆ. ಈ ಕಾರಣಕ್ಕಾಗಿ ಅದ್ ಯಾವ ರೀತಿಯಾದಂತ ಸಂಸ್ಕಾರವನ್ನ ಕೊಟ್ಟು ಬೆಳೆಸಿದ್ದೀರಾ ಅಂತ ತಾಯಿಗೆ ಬೈಯೋದುಂಟಿದೆ. ಹಾಗೇನೆ ಬುದ್ಧಿ ಹೇಳಬೇಕು ಅಲ್ವಾ ತಂದೆ ತಾಯಿ ಆದವರು, ಹೀಗಾದ್ರೆ ಹೇಗೆ ಅಂತ ಕೆಲವರು ಹೇಳ್ತಾರೆ. ಸೋಷಿಯಲ್ ಮೀಡಿಯಾದಲ್ಲಿ ಈ ಎಲ್ಲದರ ಬಗ್ಗೆ ಈಗ ತುಂಬಾನೇ ಚರ್ಚೆ ಆಗ್ತಾ ಇದೆ. ಸೊ ಇಲ್ಲಾಗಿರೋದು ಕೂಡ ಅದೇನೆ, ನಿವೇದಿತಾ ಪಾಶ್ ಅಂದ್ರೆ ನಿವೇದಿತಾ ತಾಯಿ, ಅದಕ್ಕಿಂತ ಪಾಶ್ ಅನ್ನೋದು ತುಂಬಾ ಜನಕ್ಕೆ ಗೊತ್ತಿಲ್ಲ. ಒಂದೊಂದ್ಸತಿ ಇದು ನಿವೇದಿತಾನ ಅಥವಾ ನಿವೇದಿತಾ ಅವರ ತಾಯಿನ ಅಂತ ಅನ್ಸೋದಕ್ಕೆ ಶುರುವಾಗ್ಬಿಡುತ್ತೆ ಕೆಲವು ರೀಲ್ಸ್ ಗಳನ್ನ ನೋಡಿದಾಗ. ಯಾಕಂದ್ರೆ ನಿವೇದಿತಾ ತಾಯಿ ಕೂಡ ಸಿಕ್ಕಾಪಟ್ಟೆ ರೀಲ್ಸ್ ಅನ್ನ ಮಾಡ್ತಾರೆ, ಎಲ್ಲಾ ತರದ ಬಟ್ಟೆಗಳನ್ನ ಹಾಕ್ತಾರೆ. ಆ ಕಾರಣಕ್ಕಾಗಿ ನಿವೇದಿತಾ ತಾಯಿ ಕೂಡ ಟ್ರೆಂಡಿಂಗ್ ನಲ್ಲೇ ಇರ್ತಾರೆ. ನೋಡೋದಕ್ಕೆ ವಯಸ್ಸಾಗಿರೋರ್ ತರ ಅನ್ಸೋದಿಲ್ಲ ಅಂತ ಕೆಲವು ಪಡ್ಡೆ ಹೈಗಳು ಕಾಲೆಳೆಯೋದು ಕೂಡ ಇದೆ. ಸೊ ಇದೀಗ ಜಾಲಿಮುಡ್ನಲ್ಲಿರುವ ನಿವೇದಿತಾ ದೇಶ ವಿದೇಶಗಳನ್ನ ಸುತ್ತುತ್ತಾ ಇದ್ದಾರೆ. ಶ್ರೀಲಂಕಾ, ದುಬೈ ಹೀಗೆ ಬೇರೆ ಬೇರೆ ದೇಶಗಳಿಗೆ ಹೋಗಿ ಬರ್ತಾ ಇರೋದನ್ನ ಎಲ್ರೂ ಕೂಡ ನೋಡ್ತಾ ಇದ್ದೀರಾ. ಅದೇ ಈಗ ನಿವೇದಿತಾ ಅವರು ತಮ್ಮ ತಾಯಿಯನ್ನ ಕರ್ಕೊಂಡು ಟ್ರಿಪ್ ಹೋಗಿರೋದು ಈಗ ಸಿಕ್ಕಾಪಟ್ಟೆ ವೈರಲ್ ಆಗಿದೆ. ಈ ವಿಡಿಯೋದಲ್ಲಿ ತಾಯಿ ಮತ್ತು ಮಗಳು ಇಬ್ಬರನ್ನ ಕೂಡ ನೋಡಬಹುದು ನೀವು. ಇಬ್ರು ಕೂಡ ಆನೆಯೊಂದಕ್ಕೆ ಸ್ನಾನ ಮಾಡಿಸಿ ಎಂಜಾಯ್ ಎಂಜಾಯ್ ಮಾಡ್ತಾ ಇರುವಂತಹ ವಿಡಿಯೋ ಇದಾಗಿದೆ. ಹೌದು, ತಾಯಿ ಮಗಳು ಇಬ್ರು ಕೂಡ ಒಂದೇ ಆನೆಯನ್ನ ಉಜ್ಜಿ ಉಜ್ಜಿ ತಿಕ್ಕಿ ತಿಕ್ಕಿ ಸ್ನಾನ ಮಾಡಿಸಿ ಅದನ್ನ ರೀಲ್ಸ್ ಮಾಡಿ ಸೋಷಿಯಲ್ ಮೀಡಿಯಾದಲ್ಲಿ ಹಾಕೊಂಡು ಇದು ಸೋಷಿಯಲ್ ಮೀಡಿಯಾದಲ್ಲಿ ಸಿಕ್ಕಾಪಟ್ಟೆ ವೈರಲ್ ಆಗಿದೆ. ಸೊ ಇಲ್ಲಿ ಇನ್ನೊಂದು ವಿಚಾರ ಏನ್ ವೈರಲ್ ಆಗಿದೆ ಅಂತ ಅಂದ್ರೆ, ಡೈವರ್ಸ್ ಆದ್ಮೇಲೆ ನಿವೇದಿತಾ ಸಿಕ್ಕಾಪಟ್ಟೆ ಫ್ರೀ ಆಗಿದ್ದಾರೆ. ಯಾರು ಹೇಳೋರಿಲ್ಲ, ಕೇಳೋರಿಲ್ಲ. ಯಾವ ಟೈಮಿಗೆ ಬೇಕಾದ್ರೂ ಎಲ್ಲಿಗೆ ಬೇಕಾದ್ರೂ ಹೋಗ್ಬೋದು, ಯಾವ ರೀತಿಯಾದಂಥ ಬಟ್ಟೆ ಬೇಕಾದ್ರೂ ಆಗ್ಬೋದು, ಯಾವ ರೀತಿಯಾಗಿ ಪೋಸ್ ಬೇಕಾದ್ರೂ ಕೊಡ್ಬೋದು, ಯಾರ ಜೊತೆಗೆ ಬೇಕಾದ್ರೂ ಟೈಮನ್ನ ಸ್ಪೆಂಡ್ ಮಾಡ್ಬೋದು. ಆದ್ರೆ ತಾಯಿಗೆ ಇಷ್ಟು ದಿನ ಅವರ ಗಂಡ ಇದ್ದ ಕಾರಣಕ್ಕಾಗಿ ಎಕ್ಸ್ಪೋಸ್ ಮಾಡೋಕ್ಕೆ ಸಾಧ್ಯ ಆಗ್ತಾ ಇರ್ಲಿಲ್ಲ. ಸೊ ಆದ್ರೆ ಇದೀಗ ಮಗಳು ಕೂಡ ಮನೆಗೆ ಹೋಗಿ ಕೂತಿರೋದ್ರಿಂದ ತಾಯಿ ಕೂಡ ಎಲ್ಲಾ ಕಡೆ ಸುತ್ತಾಡ್ತಾ ಇದ್ದಾರೆ. ತಾಯಿ ಮಗಳು ಇಬ್ರು ಕೂಡ ಜೋಡಿಯಾಗಿ ಬೇರೆ ಬೇರೆ ಕಡೆ ಓಡಾಡ್ಕೊಂಡು ಮತ್ತು ಫೋಟೋಸ್ಗಳನ್ನ, ಈ ರೀತಿಯಾದಂಥ ಫೋಟೋಸ್ಗಳನ್ನ ನಿವೇದಿತಾ ಅವರ ತಾಯಿನೇ ತೆಗೆಯೋದು, ಫೋಟೋಗ್ರಾಫರ್ ಕೂಡ ಅವರೇನೆ ಅನ್ನುವಂಥ ಸುದ್ದಿ ಕೂಡ ಗೊತ್ತಾಗ್ತಾ ಇದೆ. ನಿವೇದಿತಾ ಸಿಕ್ಕಾಪಟ್ಟೆ ಹಾಟ್ ಅಂಡ್ ಸೆಕ್ಸಿ ಆಗಿರೋ ಫೋಟೋಗಳನ್ನ ತಮ್ಮ ತಾಯಿ ಕೈಲಿನೇ ತೆಗೆಸ್ಕೊಳ್ತಾ ಇದ್ದಾರೆ ಅನ್ನೋ ಸುದ್ದಿ ಕೂಡ ತಿಳಿದು ಬರ್ತಾ ಇದೆ. ಸೊ ಇದನ್ನ ನೋಡಿದವರು ತುಂಬಾ ಜನ ನಿವೇದಿತಾ ಅವರ ತಾಯಿ ಮತ್ತು ತಂದೆಯದ್ದು ಕೂಡ ಡೈವರ್ಸ್ ಆಗಿದೆ, ಅದಕ್ಕೆ ಅಮ್ಮ ಮಗಳಿಬ್ರು ಕೂಡ ಈ ತರ ದೇಶ ವಿದೇಶವನ್ನ ಸುತ್ತಾಡ್ತಾ ಇದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಹೌದು, ನಿವೇದಿತಾ ಅವರ ತಾಯಿಗೆ ನಿವೇದಿತಾ ಅವರ ತಂದೆ ಡೈವರ್ಸ್ ಕೊಟ್ಟಿದ್ದಾರೆ. ಅಲ್ಲಿಗೆ ಅವರ ತಾಯಿನೂ ಕೂಡ ಈಗ ಫ್ರೀ ಬರ್ಡ್ ಆಗಿದ್ದಾರೆ. ಕೊನೆಗೂ ಗಂಡ ಬಿಟ್ಟ ಮಗಳು, ಗಂಡ ಬಿಟ್ಟ ತಾಯಿ ಇಬ್ರು ಕೂಡ ಒಟ್ಟಿಗೆ ಸೇರ್ಕೊಂಡು ಎಲ್ಲಾ ಕಡೆ ಸುತ್ತಾಡ್ಕೊಂಡು ತುಂಬಾ ಚೆನ್ನಾಗಿ ಜೀವನವನ್ನ ಎಂಜಾಯ್ ಮಾಡ್ತಾ ಇದ್ದಾರೆ. ನಿಜವಾಗ್ಲೂ ಈ ತರದ ತಾಯಿ ಮಗಳು ಇರ್ಬೇಕು. ಇತ್ತೀಚಿನ ಹೆಣ್ಮಕ್ಳು ಇದನ್ನೆಲ್ಲ ನೋಡಿ ಕಲಿಬೇಕು. ಗಂಡ ಬಿಟ್ಟು ಹೋದ ಅನ್ನೋ ಕಾರಣಕ್ಕೆ, ಗಂಡ ಕೈಕೊಟ್ಟ ಅನ್ನೋ ಕಾರಣಕ್ಕೆ ಯಾವುದೋ ಒಂದು ಮೂಲೆಯಲ್ಲಿ ಕುತ್ಕೋಬಾರ್ದು. ಹೆಣ್ಮಕ್ಳು ಎಲ್ಲಾ ಕಡೆ ಟ್ರಿಪ್ ಹೋಗ್ಬೇಕು, ಎಂಜಾಯ್ ಮಾಡ್ಬೇಕು. ಡೈವರ್ಸ್ ಅನ್ನೋದು ಒಂದು ಕಾಮನ್ ಅಂತ ಕೆಲವರು ಹೇಳ್ತಾ ಇದ್ದಾರೆ. ಹಾಗ್ ನೋಡ್ಬೇಕು ಅಂದ್ರೆ ಪಾಪ ನಿವೇದಿತಾ ಗೌಡ ಅವರ ತಾಯಿ ಮತ್ತು ತಂದೆ ಇನ್ನೂ ಕೂಡ ಡೈವರ್ಸ್ ಆಗಿಲ್ಲ. ಅವರು ಗಂಡ ಹೆಂಡತಿ ಇಬ್ರು ಕೂಡ ತುಂಬಾನೇ ಚೆನ್ನಾಗಿದ್ದಾರೆ. ಆದ್ರೆ ನಿವೇದಿತಾ ಜೊತೆಗೆ ತಾಯಿ ಕೂಡ ಟ್ರಿಪ್ ಹೋಗಿರೋದ್ರಿಂದ ನೀವು ಕೂಡ ಗಂಡನ್ ಬಿಟ್ರಿ ಅಂತ ಕಾಣಿಸುತ್ತೆ, ಇನ್ನೇನ್ ಒಳ್ಳೇದೇ ಆಯ್ತಲ್ಲ, ಇಬ್ರು ಕೂಡ ಗಂಡನ್ ಬಿಟ್ಟಿದ್ದೀರಾ, ಇನ್ನು ದೇಶ ವಿದೇಶವನ್ನ ಸುತ್ತಿ ಎಂಜಾಯ್ ಮಾಡ್ತಾ ಇದ್ದೀರಾ ಅಂತ ಕೆಲವರು ಕಮೆಂಟ್ ಅನ್ನ ಹಾಕ್ತಾ ಇದ್ದಾರೆ. ಇನ್ನು ಆನೆಯನ್ನ ತೊಳಿತಾ ಇದ್ದಂತಹ ರೀಲ್ಸ್ಗೆ ಸಿಕ್ಕಾಪಟ್ಟೆ ಜನ ಕಮೆಂಟ್ ಹಾಕ್ತಾ ಇದ್ದಾರೆ. ತಾಯಿಯಂತೆ ಮಗಳು, ನೂಲಿನಂತೆ ಸೀರೆ, ಕರೆಕ್ಟ್ ಆಗಿದೆ ನಿಮ್ ಜೋಡಿ, ನೀವು ಕೂಡ ಗಂಡನ್ ಬಿಟ್ಟಿದ್ದೀರಾ ಅಂತ. ಈ ಟ್ರೋಲ್ಗಳನ್ನ ನೋಡ್ಕೊಂಡು, ಈ ಕಮೆಂಟ್ಗಳನ್ನ ನೋಡ್ಕೊಂಡು ಕೆಲವರು ನಿವೇದಿತಾ ಅವರ ತಾಯಿಗೂ ಹಾಗೇನೆ ತಂದೆಗೂ ಡೈವರ್ಸ್ ಆಯ್ತು, ಮುಗ್ದೇ ಹೋಯ್ತು ಅಂತ ಹೇಳ್ತಾ ಇದ್ದಾರೆ. ಹಾಗ್ ನೋಡಿದ್ರೆ ಅಂಥದ್ದೇನೂ ಆಗಿಲ್ಲ. ಫ್ಯಾಮಿಲಿಯವರು ಸ್ವಲ್ಪ ಬ್ರಾಡ್ ಮೈಂಡೆಡ್ ಆಗಿದ್ದಾರೆ ಅಷ್ಟೇ. ಎಲ್ಲವನ್ನ ಕೂಡ ಬಹಳ ಸಲೀಸಾಗಿ ತುಂಬಾ ಆರಾಮಾಗಿ ಯೋಚನೆ ಮಾಡ್ತಾರೆ. ಸೊ ಆ ಕಾರಣಕ್ಕಾಗಿ ಅವರ ಫ್ಯಾಮಿಲಿಯವರು ಕಾಂಪ್ಲಿಕೇಟೆಡ್ ಅಂತ ಅನ್ಸಲ್ಲ, ಎಲ್ಲವನ್ನ ಸಿಂಪ್ಲಿಫೈ ಮಾಡ್ಕೊಂಡಿದ್ದಾರೆ. ಅಪ್ಪ ಅಮ್ಮ ಕೂಡ ಅವರ ಪಾಡಿಗೆ ಅವರು ಕೆಲಸ ಮಾಡ್ಕೊಂಡು ಹೋಗ್ತಾ ಇರ್ತಾರೆ. ತಾಯಿ ಕೂಡ ತುಂಬಾ ಬೋಲ್ಡ್ ಆಗಿದ್ದಾರೆ, ಮಗನೂ ಕೂಡ ತುಂಬಾ ಬೋಲ್ಡ್ ಆಗಿದ್ದಾರೆ, ಮಗಳೂ ಕೂಡ ಬೋಲ್ಡ್ ಆಗಿದ್ದಾರೆ. ಆ ಕಾರಣಕ್ಕಾಗಿ ಎಲ್ಲವನ್ನ ಕೂಡ ಸಿಂಪಲ್ ಆಗಿ ತೆಗೆದುಕೊಳ್ತಾರೆ. ಕೆಲವು ಫ್ಯಾಮಿಲಿಯವರು ಹಾಗೆ ಇರ್ತಾರೆ, ಏನೇ ಆದ್ರೂ ಕೂಡ ಅದನ್ನ ಚಿಲ್ ಮಾಡ್ತಾರೆ, ಜಾಸ್ತಿ ತಲೆ ಕೆಡಿಸ್ಕೊಳ್ಳೋಕೆ ಹೋಗಲ್ಲ. ಸೊ ನಿವೇದಿತಾ ಅವರ ಫ್ಯಾಮಿಲಿಯದ್ದು ಕೂಡ ಅದೇ ರೀತಿಯಾಗಿದೆ. ಬಟ್ ನೆಟ್ಟಿಗರು ಯಾವುದೇ ಒಂದು ರೀತಿಯಾದಂಥ ಕಮೆಂಟ್ ಅನ್ನ ಹಾಕ್ಬಿಡ್ತಾರೆ, ಆ ಕಮೆಂಟ್ ಸಿಕ್ಕಾಪಟ್ಟೆ ವೈರಲ್ ಆಗ್ಬಿಡುತ್ತೆ. ಕೊನೆಗೆ ಅದನ್ನ ಟ್ರೋಲ್ ಮಾಡ್ತಾರೆ, ಜನ ಅದನ್ನ ನಂಬಿ ತುಂಬಾನೇ ಅದನ್ನ ಬಿಲೀಫ್ ಮಾಡ್ತಾರೆ. ಆದ್ರೆ ತಾಯಿ ಮತ್ತು ಮಗಳ ಬಾಂಧವ್ಯವನ್ನ ನೋಡಿ ಕೆಲವರು ಖುಷಿ ಪಡ್ತಾ ಇದ್ದಾರೆ. ಮಗಳು ಕಷ್ಟದಲ್ಲಿದ್ದಾಗ ಈ ತರ ಧೈರ್ಯ ಹೇಳ್ಬೇಕು, ಅದನ್ ಬಿಟ್ಟು ಡೈವರ್ಸ್ ಆಯ್ತು ಅಂತ ಗಂಡನ್ ಬಿಟ್ಟು ಬಂದ್ಲು ಅಂತ ತಾಯಿ ಮಾತು ಬಿಡೋದು, ತಂದೆ ಮಾತು ಬಿಡೋದು, ಮಕ್ಕಳನ್ನ ಹೊರಗಡೆ ಹಾಕೋದು, ಇವೆಲ್ಲ ಮಾಡಿದ್ರೆ ಮಾರಲ್ ಸಪೋರ್ಟ್ ಅನ್ನುವಂಥದ್ದು ಹೆಣ್ಮಕ್ಳಿಗೆ ಸಿಗಲ್ಲ. ನಿವೇದಿತಾ ತಂದೆ ತಾಯಿ ಕರೆಕ್ಟ್ ಆಗಿದ್ದಾರೆ ಅಂತ ಕೆಲವರು ಹೇಳ್ತಾ ಇದ್ದಾರೆ. ಈ ಬಗ್ಗೆ ನಿಮ್ಗೆ ಅನ್ಸುತ್ತೆ? ತಪ್ಪದೇ ಕಮೆಂಟ್ ಮಾಡಿ ತಿಳಿಸಿ.